ಆತ ಅಪ್ಪಟ ಸಿನಿಮಾ ಪ್ರೇಮಿ. ಯಾವುದೇ ಸಿನಿಮಾ ಬಂದರೂ ಅದನ್ನು ನೋಡುವ ಆತ ಡಾಕ್ಟರ್ ರಾಜ್ಕುಮಾರ್ ಅಪ್ಪಟ ಅಭಿಮಾನಿ. ಕಳೆದ 24 ವರ್ಷಗಳಲ್ಲಿ 3000ಕ್ಕೂ ಹೆಚ್ಚು ಸಿನಿಮಾಗಳನ್ನು ವೀಕ್ಷಿಸಿರುವ ಆತ 1000ಕ್ಕೂ ಹೆಚ್ಚು ಟಿಕೆಟ್ಗಳನ್ನು ಸಂಗ್ರಹ ಮಾಡಿದ್ದರಲ್ಲದೆ ಸಿನಿಮಾದ ರಿವ್ಯೂ ಕೂಡ ಬರೆದಿಟ್ಟುಕೊಂಡಿದ್ದಾರೆ. ಹಾಗಿದ್ರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ.
ಇದು ಅಪ್ಪಟ ಸಿನಿಮಾ ಪ್ರೇಮಿಯ ಅಪ್ಪಟ ಕಥೆ. ಕಳೆದ 24 ವರ್ಷಗಳಲ್ಲಿ 3000ಕ್ಕೂ ಹೆಚ್ಚು ಸಿನಿಮಾ ನೋಡಿದ ಸಿನಿಮಾ ಪ್ರೇಮಿ. ತಾನು ನೋಡಿದ ಸಿನಿಮಾದ ಟಿಕೆಟ್ ಸಂಗ್ರಹಿಸಿ ಸಿನಿಮಾ ರಿವ್ಯೂ ಬರೆದಿಟ್ಟುಕೊಂಡಿರುವ ಅನಿಲ್ ಕುಮಾರ್ ಮುಂಡಾಸ್. ತಾನು ಸಂಗ್ರಹಿಸಿರುವ ಸಿನಿಮಾ ಟಿಕೆಟ್ಗಳ ಬಗ್ಗೆ ಮಾಹಿತಿ ನೀಡುತ್ತಿರುವ ಇವರ ಹೆಸರು ಅನಿಲ್ ಕುಮಾರ್ ಮುಂಡಾಸ್. davanagere ಆಂಜನೇಯ ಬಡಾವಣೆಯ ನಿವಾಸಿಯಾಗಿರುವ ಇವರು ಕಳೆದ 30 ವರ್ಷಗಳಿಂದ ರಾಮ್ ಅಂಡ್ ಕೋ ವೃತ್ತದಲ್ಲಿ ತಮ್ಮದೇ ಆದ ಗಿಫ್ಟ್ ಸೆಂಟರ್ ನಡೆಸುತ್ತಿದ್ದಾರೆ. ಅನಿಲ್ ಕುಮಾರ್ ಮುಂಡಾಸ್ ಅವರಿಗೆ ಸಿನಿಮಾ ಅಂದರೆ ಅಚ್ಚುಮೆಚ್ಚು. ಹಾಗಾಗಿ ಅವರು ಕಳೆದ 3 ದಶಕಗಳಿಂದ ಥಿಯೇಟರ್ಗಳಲ್ಲೇ ವಾರಕ್ಕೊಂದು ಸಿನಿಮಾ ವೀಕ್ಷಿಸುವುದನ್ನು ಹವ್ಯಾಸ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅನಿಲ್ ಕುಮಾರ್ ಮುಂಡಾಸ್ ಅವರು ಟಿಕೆಟ್ ಸಂಗ್ರಹದ ಜೊತೆಗೆ ತಾವು ನೋಡಿದ ಸಿನಿಮಾದ ವಿಮರ್ಶೆ ಬರೆದು ಅದನ್ನು ಫೈಲ್ ಮಾಡುತ್ತಾ ಬಂದಿದ್ದಾರೆ.
ನಾನು ಫಿಲಮ್ ನೋಡೋದು ನನ್ನ ಹಾಬಿ. ಸುಮಾರು ನಾನು 1990ಯಿಂದ ನೋಡ್ತಾ ಇದ್ದೀನಿ. ಇಲ್ಲಿವರೆಗೂ ಒಂದು 3000 ಮೇಲೆ ಮೂವಿ ನೋಡಿದ್ದೀನಿ. ಎವ್ರಿ ಸಂಡೇ ನಾನು ನನ್ನ ಶಾಪ್ ಕ್ಲೋಸ್ ಮಾಡ್ಕೊಂಡು ಮೂವಿ ನೋಡೋದು ಒಂದು ಹಾಬಿ, ಹವ್ಯಾಸ. ಅದನ್ನು ನೋಡಿ ನಾನು 2004ರಿಂದ ಟಿಕೆಟ್ ಕಲೆಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಕಲೆಕ್ಟ್ ಮಾಡ್ತಾಯಿದ್ದೀನಿ. ಅದು ನನ್ನ ಒಂದು ಫೈನ್ ಡೇ ಹೀಗೆ TV ನೋಡಬೇಕಾದ್ರೆ ಒಂದು ಆಸಕ್ತಿ ಬೆಳೀತು. ಯಾರ್ಯಾರೋ ಏನೇನೋ ಟ್ಯಾಲೆಂಟ್ ಇದೆ, ಯಾರ್ಯಾರೋ ಏನೋ ಹಾಬೀಸ್ ಇದು ಕ್ರಿಯೇಟ್ ಮಾಡ್ತಾಯಿದ್ದಾರೆ, ನಾನು ಯಾಕೆ ಈ ಟಿಕೆಟ್ ಕಲೆಕ್ಟ್ ಮಾಡಿ ಇದನ್ನು ಮಾಡಬಾರ್ದು ಅಂತ ಹೇಳಿ ಅಲ್ಲಿಂದ ಸ್ಟಾರ್ಟ್ ಆಯಿತು ಸರ್. ಅಂದರೆ ಫಿಲಮ್ನು ವಾಚ್ ಆಗಿ ಮೇಲೆ ಅದನ್ನೊಂದು ಪೇಪರಲ್ಲಿ ಬರ್ಕೊಂಡು ಅದರಲ್ಲಿ ಬರೀ ಹಾಗೆ ಬರೀತಿರಲಿಲ್ಲ. ಡೇಟು, ಫಿಲಮ್ಮು, ಪ್ರೊಡ್ಯೂಸರ್ ಯಾರು, ಡೈರೆಕ್ಟರ್ ಯಾರು, ಆ ಮೂವಿ ಬಗ್ಗೆ ನಾನೇ ಒಂದು ಗ್ರೇಡ್ ಕೊಡ್ತಾಯಿದ್ದೆ. 10, ಸಪೋಸ್ 10ರಲ್ಲಿ ಎಷ್ಟು ಅಂತ ಹೇಳಿ, ಇಷ್ಟು ಅಂತ ಹೇಳಿ ಒಂದು ಫಿಲಮಿಗೆ ಅದು ಗ್ರೇಡ್ ಕೊಡ್ತಾಯಿದ್ದೆ.
ಅದು ಹಂಗೆ ಆಸಕ್ತಿ ಬೆಳೀತಾ ಹೋಯಿತು. ಈಗ 1,000 ಟಿಕೆಟ್ ಕಲೆಕ್ಟ್ ಆಗಿದೆ.
ಅನಿಲ್ ಕುಮಾರ್ ಮುಂಡಾಸ್ ಅವರು ಪ್ರತಿ ವಾರ ಎಷ್ಟೇ ಒತ್ತಡವಿದ್ದರೂ ಸಮಯ ಹೊಂದಿಸಿಕೊಂಡು ಅಂಗಡಿ ರಜೆ ಮಾಡಿ ಯಾವುದಾದರೊಂದು ಸಿನಿಮಾ ನೋಡುವುದು ಮಾತ್ರ ಮಿಸ್ ಮಾಡಲ್ಲ. 1990ರಿಂದ ಸಿನಿಮಾ ನೋಡಲು ಶುರು ಮಾಡಿದ್ದ ಅನಿಲ್ ಇಂದಿಗೂ ಅದನ್ನು ಮುಂದುವರಿಸಿಕೊಂಡು ಬಂದಿದ್ದು, ಕಳೆದ 24 ವರ್ಷಗಳಲ್ಲಿ 3000ಕ್ಕೂ ಹೆಚ್ಚು ಸಿನಿಮಾಗಳನ್ನು ನೋಡಿರುವ ಅನಿಲ್ ಅವರು 1000ಕ್ಕೂ ಹೆಚ್ಚು ಟಿಕೆಟ್ಗಳನ್ನು ಸಂಗ್ರಹಿಸಿದ್ದಾರೆ. ಕೇವಲ ಸಿನಿಮಾ ನೋಡುವುದು ಅಷ್ಟೇ ಅಲ್ಲದೆ ಸಿನಿಮಾಕ್ಕೆ ಸಂಬಂಧಿಸಿದ ಪಟ್ಟಿ ತಯಾರಿಸಿ ಸಿನಿಮಾ ಹೆಸರು, ದರ, ಯಾವ ದಿನಾಂಕದಂದು ತೆರೆ ಕಾಣ್ತು, ಭಾಷೆ, ಸಿನಿಮಾದ ಸಂದೇಶ, ನಿರ್ದೇಶಕ, ನಿರ್ಮಾಪಕ, ನಟ ನಟಿಯರ ಹೆಸರು, ಸಿನಿಮಾದಲ್ಲಿರುವ ಒಟ್ಟು ಕಲಾವಿದರು, ಸಿನಿಮಾದ ಗ್ರೇಡ್ಗಳನ್ನು ಬರೆದು ಆ ಸಿನಿಮಾದ ಟಿಕೆಟ್ ಪುಸ್ತಕಕ್ಕೆ ಅಂಟಿಸಿ ಖರ್ಚಿನ ಮಾಹಿತಿಯನ್ನ ಫೈಲ್ ಮಾಡಿದ್ದಾರೆ ಅನಿಲ್.
ಮ್ಯಾಕ್ಸಿಮಮ್ ಕನ್ನಡ ನೋಡ್ತೀನಿ. ಕನ್ನಡ ಅದಾಗಿ ಮೇಲೆ ತಮಿಳು, ತೆಲುಗು, ಇಂಗ್ಲೀಷು 4 ಭಾಷೆನೂ ನೋಡ್ತೀನಿ ಸರ್.
ಜಾಸ್ತಿ ನೋಡೋಂಥ ಸಿನಿಮಾ ಅದರಲ್ಲಿ ಯಾರು?
ಜಾಸ್ತಿ ಕನ್ನಡನೇ ನೋಡೋದು. ಅದರಲ್ಲಿ ಮುಂಚೆ ಅಂದರೆ ಅಣ್ಣರ ಅಭಿಮಾನಿ, ಅಣ್ಣವ್ರದ್ದು ಜಾಸ್ತಿ. ಈಗೂ ಅಣ್ಣರ ಫಿಲಮ್ ಬಂದರೆ ನೋಡ್ತೀವಿ. ಅದರಲ್ಲಿ ಎವರ್ಗ್ರೀನ್ ಎಲ್ಲರಿಗೂ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಇರೋರಿಗೆ ಕಸ್ತೂರಿ ನಿವಾಸ, ಬಂಗಾರದ ಮನುಷ್ಯ ಆಲ್ ಟೈಮ್ ಫೇವ್ರೇಟ್ ಎಲ್ಲರಿಗೂ. ಅದು ನನ್ನ ಫಾದರ್ಗೆ ಕ್ರೆಡಿಟ್ ಹೋಗಬೇಕು. ಅವರು ನಮ್ಮ ಚಿಕ್ಕವರಿದ್ದಾಗ ಸ್ಕೂಲಲ್ಲಿದ್ದಾಗ ಕೆಲವು ಒಳ್ಳೊಳ್ಳೆ ಮೂವೀಸಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಅವಾಗಿಂದ ಅದು ಹವ್ಯಾಸ ಬೆಳೀತಾ ಹೋಯಿತು ಸರ್. Davanagere ಯಲ್ಲಿ ಮ್ಯಾಕ್ಸಿಮಮ್ ನೋಡಿದ್ದೀನಿ. ಬೇರೆ ಊರಲ್ಲಿ ಈಗ 10ಕ್ಕೆ ಅಂತಂದರೆ 9 ಭಾಗ Davanagere ಯಲ್ಲಿ, 1 ಭಾಗ ಬೇರೆ ಕಡೆಯಲ್ಲಿ ನೋಡಿದ್ದೀನಿ ಸರ್. ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಅಂದರೆ ಶಿವಾಲಿ ಥಿಯೇಟ್ರು, ಅರುಣ ಥಿಯೇಟ್ರು, ಅದು ಬಿಟ್ಟರೆ ಅಂತಂದರೆ ಗೀತಾಂಜಲಿ, ಪುಷ್ಪಾಂಜಲಿ, ಪದ್ಮಾಂಜಲಿ. ಇತ್ತೀಚೆಗೆ ಗೀತಾಂಜಲಿ, ಪುಷ್ಪಾಂಜಲಿ ಕ್ಲೋಸ್ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ತ್ರಿಶೂಲು, ತ್ರಿನೇತ್ರ, ವಸಂತ.
ನೋಡ್ಬೇಕಂತ ನೋಡ್ತೀರಾ ಅಥವಾ
ಇಲ್ಲ, ಹೇಗಾಗಿದೆ ಅಂತಂತಂದರೆ 1 ವೀಕ್ ಫಿಲಮ್ ರಿಲೀಸ್ ಆದ ತಕ್ಷಣ in between Friday to next Friday ತನಕ ಬೇರೆ ನನ್ನ ಪರಿಚಯರರೆಲ್ಲ ಕಾಲ್ ಮಾಡ್ತಾರೆ, ಯಾವ ಮೂವಿ ಚೆನ್ನಾಗಿದೆ, ಯಾವ ಥಿಯೇಟ್ರಲ್ಲಿ ಚೆನ್ನಾಗಿದೆ, ಈ ಮೂವಿ ಹೋಗ್ಬೋದಾ ಬಿಡ್ಬೋದಾ, ಆ ರೇಂಜಿಗೆ ಈಗ ಸದ್ಯ ನನ್ನ ಇದೆ ಫೋನ್ ಮಾಡ್ತಾರೆ.
ಹೌದಾ?
ನನಗೆ ಆಸಕ್ತಿ ಇರೋದ್ರಿಂದ ಯಾವ ಯಾವ ಥಿಯೇಟ್ರಲ್ಲಿ ಯಾವ ಯಾವ ಮೂವಿ ಇದೆ, ಯಾವ್ದು ನೋಡ್ಬೋದು, ಯಾವ್ದು ಚೆನ್ನಾಗಿದೆ, ಈ ಟೈಪ್ ಫೈಲ್ ಮಾಡಿದ್ದೀನಿ ಸರ್ ನಾನು. ಈ ಫೈಲಲ್ಲಿ ನಿಮಗೆ 2004ರಿಂದ ನಾನು ಈ ಟೈಪ್ಸ್ ಎಲ್ಲ ಪ್ರತಿಯೊಂದು ನಾನೇ ಬರೆದು ಇದು ಮಾಡಿ ಸೆಲೆಕ್ಟ್ ಇದು ಮಾಡಿದ್ದೀನಿ ಸರ್. ವಿತ್ ಟಿಕೆಟ್ ಸಮೇತ ಇದೆ, ಪ್ರೊಡ್ಯೂಸರ್ ಯಾರು, ಡೈರೆಕ್ಟರ್ ಯಾರು, ಎಲ್ಲ ವಿತ್ ಆನ್ ರೆಕಾರ್ಡ್ಸ್ ಇದೆ. ಈಗ ಅಟ್ ಪ್ರೆಸೆಂಟ್ ಯಾರಾದರೂ ನೋಡಲಿಕ್ಕೆ ಇಚ್ಛೆ ಪಟ್ಟರೆ 1,000 ಟಿಕೆಟು, ಒಂದು 5 ಫೈಲ್ ನನ್ನ ಹತ್ರ ರೆಡಿ ಇದೆ. ವಿತ್ ಪ್ರೊಡ್ಯೂಸರ್ ಯಾರು, ಡೈರೆಕ್ಟ್ರ್ ಯಾರು, ಅದ್ರದ್ದು ಎಕ್ಸ್ಪೆನ್ಸ್ ಆಯಿತು, ಅವತ್ತಿನ ದಿನ ಏನಾದರೂ ಘಟನೆ ನಡೀತಾ, ಆಮೇಲೆ ನಾನು ಏನು ಊಟ ಮಾಡಿದೆ, ಎಲ್ಲಿ ಏನಾದರೂ ತಿಂಡಿ ತಿಂದೆ, ಅದನ್ನೆಲ್ಲ ಬರೆದು ಹಾಗೆ ಇಟ್ಟೀನಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಆ ಮೂವಿ ರಿಸಲ್ಟ್ ಗ್ರೇಡ್ 10ರಲ್ಲಿ ಎಷ್ಟು ಅಂತ ಗ್ರೇಡ್ ಸಹಿತ ಕೊಟ್ಟಿರ್ತೀನಿ.
ಅನಿಲ್ ಯಾವುದೇ ಸಿನಿಮಾಕ್ಕೆ ಹೋದರೂ ಕೂಡ ಒಬ್ಬರೇ ಹೋಗುತ್ತಿರಲಿಲ್ಲ. ಜೊತೆಗೆ ತಮ್ಮ ಸ್ನೇಹಿತರು, ಮಗಳು ಅಥವಾ ಯಾರನ್ನಾದರೂ ತಮ್ಮ ಜೊತೆಗೆ ತಮ್ಮದೇ ಖರ್ಚಿನಲ್ಲಿ ಕರೆದುಕೊಂಡು ಹೋಗಿ ಅವರಿಗೆ ಸಿನಿಮಾ ತೋರಿಸುವುದನ್ನು ಕೂಡ ಹವ್ಯಾಸ ಮಾಡಿಕೊಂಡಿದ್ದಾರೆ. ಅನಿಲ್ ಕುಮಾರ್ ಅವರು ಕನ್ನಡ ಸಿನಿಮಾಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದು, ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಅಂದರೆ ಅಚ್ಚುಮೆಚ್ಚು. ಇಲ್ಲಿಯವರೆಗೆ 3000ಕ್ಕೂ ಹೆಚ್ಚು ಸಿನಿಮಾಗಳನ್ನು ಥಿಯೇಟರ್ಗಳಲ್ಲಿ ವೀಕ್ಷಣೆ ಮಾಡಿದ್ದು, ಅದರಲ್ಲಿ 1000ಕ್ಕೂ ಹೆಚ್ಚು ಟಿಕೆಟ್ಗಳನ್ನು ಸಂಗ್ರಹ ಮಾಡಿದ್ದು, ವರ್ಲ್ಡ್ ರೆಕಾರ್ಡ್ ಮಾಡಬೇಕೆಂಬ ಕನಸು ಕಟ್ಟಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಗ್ರೀಟಿಂಗ್ ಕಾರ್ಡ್, ಹಳೆ ಲೆಟರ್ಸ್ಗಳನ್ನು ಕೂಡ ಅನಿಲ್ ಕುಮಾರ್ ಅವರು ಜೋಪಾನವಾಗಿ ಕಾಪಾಡಿಕೊಂಡು ಬಂದಿದ್ದಾರೆ.
ಯೂಶ್ವಲಿ ತಿಂಗ್ಳಿಗೆ 4 ವಾರ, 4 ಫಿಲಮ್ಮು ಪ್ರತಿ ಭಾನುವಾರ. ಒಂದೊಂದು ಸಲ ಸೆಕೆಂಡ್ ಶೋ ಅದು ಇದು ಅಂತಂದ್ರೂ ಬಿಫೋರ್ ಮ್ಯಾರೇಜ್ 10 ಸಿನಿಮಾ ತನಕನೂ ನೋಡಿದ್ದೆ. ಆಫ್ಟರ್ ಮ್ಯಾರೇಜ್ 4 ಸಿನಿಮಾಕ್ಕೆ, 4ರಿಂದ 5 ಸಿನಿಮಾ. ಇಲ್ಲ ಇಲ್ಲ ಇಲ್ಲ, ಮನೆಯಿಂದನೇ ಫಾದರ್ ಪಾಕೆಟ್ ಮನಿ ಕೊಡ್ತಾಯಿದ್ರು, ಯಾವುದಕ್ಕೆ ಖರ್ಚು ಮಾಡ್ತಾ ಇರಲಿಲ್ಲ. ಫಿಲಮ್ಗೋಸ್ಕರನೇ ಇಡ್ತಾಯಿದ್ದೆ. ಫಿಲಮ್ಗೋಸ್ಕರ ಕೆಲವು ಸಲ ಹಬ್ಬಕ್ಕೆ ಅಂತ ಹೊಸ ಬಟ್ಟೆ ತಗೊಳ್ಳೋರು. ನಾ ಫಿಲಮ್ಗೋಸ್ಕರ ಹೊಸ ಬಟ್ಟೆ ಕೆಲವು ಸಲ ಹೊಸ ಬಟ್ಟೆ ತಗೊಂಡು ಹಾಕ್ಕೊಂಡಿರೋದು ತುಂಬ ಸಲ ಇದೆ. ಅಷ್ಟು ಫಿಲಮ್ ಅಂದ್ರೆ ಅಷ್ಟೇ ಇದು ಸುಮಾರಿದೆ. ಅಣ್ಣರ ಪ್ರತಿಯೊಂದು ಫಿಲಮಲ್ಲೇ ನಿಮಗೆ ಬದಲಾವಣೆ ಕಾಣುತ್ತೆ. ಎರಡನೇದು ಶಂಕರ್ನಾಗ್ ಸರ್ ಆಗಲಿ, ವಿಷ್ಣುವರ್ಧನ್ ಸರ್ ಆಗಲಿ, ಆಮೇಲೆ ಅಂಬರೀಷ್ ಸರ್ ಆಗಲಿ, ಇವರು 4-5 ಜನ ಪಿಲ್ಲರ್ಸ್. ನಾನು ಹೇಳ್ತಾ ಇರೋದು ಕನ್ನಡ ಇಂಡಸ್ಟ್ರಿಗೆ ಪಿಲ್ಲರ್ಸ್ಗಳು ಇವರು. ಇವರಿಂದ ಒಬ್ಬರಿಂದ ಒಬ್ಬರು ಕಲಿಯೋದು ತುಂಬ ಇದೆ. ಈಗಿನ ಆರ್ಟಿಸ್ಟ್ಗಳು ಒಂದೇ ಎರಡು ಸಿನಿಮಾ ಹಿಟ್ಟಾಗ್ತಿದ್ದಂಗೆ ಅವರ ಆ್ಯಟಿಟ್ಯೂಡ್ಗಳೇ ಚೇಂಜ್ ಆಗಿರುತ್ತೆ, ಅವ್ರದ್ದು ಇದೇ ಚೇಂಜ್ ಆಗಿರುತ್ತೆ. ನಾನು ಹೇಳ್ತಾ ಇರೋದು ಸೀನಿಯರ್ಸ್ ನೋಡಿ ನೀವು ಕಲೀರಿ. ನಾನು ಹೇಳ್ತಾ ಇರೋದು ಕಲೆ ಎಷ್ಟು ಕಲ್ತ್ರೂ ಕಡಿಮೆನೇ. ನಾನು ಹೇಳ್ತಾ ಇರೋದು ಫಸ್ಟು ಕಲೆಗೆ ರೆಸ್ಪೆಕ್ಟ್ ಕೊಟ್ಟರೆ, ಆಡಿಯನ್ಸ್ ರೆಸ್ಪೆಕ್ಟ್ ಕೊಟ್ಟರೆ, ಆಡಿಯನ್ಸ್ ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ಆಡಿಯನ್ಸ್ ಇಲ್ದೇ ಯಾವ ಹೀರೋನೂ ಇಲ್ಲ. ಇವತ್ತು ಆಗಲಿ ರಜನಿಕಾಂತ್ ಸರ್ ಆಗಲಿ, ಚಿರಂಜೀವಿ ಸರ್ ಆಗಲಿ, ಯಾರು ಬೇಡ, the legend, living legend Amitabh Bachchan sir ಆಗಲಿ, ನಾನು ಹೇಳ್ತಾ ಇರೋದು ಅವ್ರು ಎಷ್ಟು ಡೌನ್ ಟು ಎರ್ತ್ ಇರ್ತಾರೆ, ಅವ್ರು ನೋಡಿ ಈಗಿನ ಯಂಗ್ಸ್ಟರ್ಸ್ ಕಲಿಬೇಕು ನಾನು ಹೇಳ್ತಾ ಇರೋದು. ಆಮೇಲೆ ಲೇಡೀಸ್ಗಾಗಲಿ ನಾನು ಹೇಳ್ತಾ ಇರೋದು ಹೇಮಾ ಮಾಲಿನಿ ಅವ್ರು ನೋಡಲಿ, ಬೇರೆಯವ್ರು ನೋಡಿ, ಅವರೇ ಇವತ್ತು ಹೆಂಗೆ ಅವ್ರ health conscious maintain ಮಾಡಿದ್ದಾರೆ, ಇವತ್ತು ಅವ್ರ ಬ್ಯೂಟಿ ಹೆಂಗೆ ಮೇಂಟೈನ್ ಮಾಡಿದ್ದಾರೆ. ಈಗಿನವ್ರಿಗೆ ನಾನು ಹೇಳ್ತಾ ಇರೋದು ಯೋಗ, ಆಮೇಲೆ ಕಲ್ಚರಲ್ ಆ್ಯಕ್ಟಿವಿಟೀಸು ಅವೆಲ್ಲ ಮಾಡಬೇಕು ಅಂತಂದು ಹೇಮಾ ಮಾಲಿನಿ ಅವ್ರು ಹೇಳ್ತಾರೆ. ಅದೊಂದು ಇತ್ತೀಚೆಗೆ ಮೇಂಟೈನ್ ಮಾಡಿರೋದು ಅಂತಂತಂದರೆ ನಮ್ಮ ಹಿಂದಿ ಇಂಡಸ್ಟ್ರಿಯಲ್ಲಿ ಅಕ್ಷಯ್ ಕುಮಾರು, ಆಮೇಲೆ ಶಿಲ್ಪಾ ಶೆಟ್ಟಿ ಮ್ಯಾಮ್. ನಾನು ಹೇಳ್ತಾ ಇರೋದು ಕನ್ನಡದಲ್ಲಿ ನಾನು ಹೇಳ್ತಾ ಇರೋದು ಯಾರು ನಮ್ಮ ಯಶ್ ಆಗಲಿ, ಧ್ರುವ ಸರ್ಜಾ ಆಗಲಿ, ಅವರೆಲ್ಲ ಸ್ವಲ್ಪ ಬಾಡಿ ಮೇಂಟೈನ್ ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಡ್ಯಾನ್ಸ್ ಸ್ಟೆಪ್ ಮಾಡಿ. ಆಮೇಲೆ ಇತ್ತೀಚೆಗೆ ಸ್ವಲ್ಪ ಎಲ್ಲ ಟ್ರೆಂಡ್ ಚೇಂಜ್ ಆಗ್ತಾಯಿದೆ. ಆಮೇಲೆ ಮತ್ತು ಸನಾತನ ಧರ್ಮವನ್ನು ಉಳಿಸ್ಲಿಕ್ಕೆ ನಮ್ಮ ರಕ್ಷಿತ್ ಶೆಟ್ಟಿ, ಆಮೇಲೆ ರಾಜ್ವೀರ್ ಶೆಟ್ಟಿ ಇವರೆಲ್ಲರೂ ಪಣ ತೊಟ್ಟು ನಿಂತಿದ್ದಂಗಿದೆ. ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ಮತ್ತು ಕನ್ನಡ ಇಂಡಸ್ಟ್ರೀಸ್ ಬೆಳೀತಾ ಇದೆ, ಜನ ಆಡಿಯನ್ಸ್ ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ನಾನು ಒಬ್ಬನೇ ಕುತ್ಕೊಂಡು ನೋಡಿರೋದು ಇದೆ, 10 ಜನ ಕುಂತಿರೋದು ನೋಡಿರೋದು ಇದೆ, ಥಿಯೇಟ್ರ್ ಫುಲ್ಲಾಗಿ ನೋಡಿರೋದು ಇದೆ. ನಾನು ಹೇಳ್ತಾ ಇರೋದು ತುಂಬ ಖುಷಿಯಾಗುತ್ತೆ. ಇತ್ತೀಚೆಗೆ ಈ ಒಂದು 4-5 ತಿಂಗಳಿಂದ ಜನ ಥಿಯೇಟ್ರಿಗೆ ಬರ್ತಾ ಇರೋದು ನೋಡಿದರೆ ಮತ್ತೆ ಹಳೆ ದಿನಗಳು ನೆನಪಾಗ್ತಾಯಿದೆ.
ಕೇವಲ ಸಿನಿಮಾ ಟಿಕೆಟ್ಗಳನ್ನು ಮಾತ್ರ ಅನಿಲ್ ಕುಮಾರ್ ಮುಂಡಾಸ್ ಅವರು ಸಂಗ್ರಹ ಮಾಡುತ್ತಿಲ್ಲ, ಅದರ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ, ಸ್ನೇಹಿತರಿಗೆ ತಮ್ಮದೇ ಅಂಗಡಿಯಲ್ಲಿ ತಮ್ಮದೇ ಖರ್ಚಿನಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಇದುವರೆಗೂ ಸುಮಾರು 460ಕ್ಕೂ ಹೆಚ್ಚು ಜನರ ಹುಟ್ಟುಹಬ್ಬವನ್ನು ಅನಿಲ್ ಆಚರಿಸಿದ್ದಾರೆ. ಅಷ್ಟೇ ಅಲ್ಲದೆ ಸೆಲೆಬ್ರಿಟಿಗಳನ್ನು ಅಂಗಡಿಗೆ ಕರೆದು ಅವರಿಗೆ ಸನ್ಮಾನ ಕೂಡ ಮಾಡಿದ್ದರಲ್ಲದೆ ಸೆಲೆಬ್ರಿಟಿಗಳೊಂದಿಗೆ ಸಿನಿಮಾಗಳನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ. ಅನಿಲ್ ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಸಿನಿಮಾಗಳನ್ನು ನೋಡುವುದರ ಜೊತೆಗೆ ಸ್ನೇಹಿತರಿಗೂ ಸಿನಿಮಾ ತೋರಿಸಿದ್ದಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಜನರಿಗೆ ತಮ್ಮದೇ ಖರ್ಚಿನಲ್ಲಿ ಹುಟ್ಟುಹಬ್ಬವನ್ನು ಕೂಡ ಆಚರಿಸಿದ್ದಾರೆ. ನಿಜವಾಗಿಯೂ ಕೂಡ ಅನಿಲ್ ಅವರ ಸಿನಿಮಾ ಪ್ರೇಮ ಮೆಚ್ಚುವಂಥದ್ದು ಎಂದು ಅವರ ಸ್ನೇಹಿತರು ಅನಿಲ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಅನಿಲ್ ಕುಮಾರ್ ಅವರು ಮೋನಿಕಾ ಗಿಫ್ಟ್ ಸೆಂಟರ್ ಅಂತ ಒಂದು ಓಪನ್ ಮಾಡ್ಕೊಂಡಿದ್ದಾರೆ. ಸುಮಾರು 30 ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ನಾ ಕಂಡ ಹಾಗೆ ಅವರು ಒಳ್ಳೆಯ ವ್ಯಕ್ತಿ. ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವ್ರು ನಮ್ಮ ಸರ್ಕಲ್ಗೆ ಒಂದು ಹೆಮ್ಮೆಯ ಪುತ್ರ ಅಂತ ಹೇಳ್ಬೋದು. ಅವ್ರ ಬಗ್ಗೆ ಹೆಮ್ಮೆ ಅನಿಸುತ್ತೆ. ಅವರು ಎಲ್ಲ ಸ್ನೇಹಿತರನ್ನು, ಸೆಲೆಬ್ರಿಟಿಗಳನ್ನು ಕರೆಸ್ಬಿಟ್ಟು ಅವರ ಜನ್ಮದಿನೋತ್ಸವ ಆಚರಣೆ ಮಾಡ್ತಾರೆ, ಅವರಿಗೆ ಗೌರವಿಸ್ತಾರೆ. ನಮಗೆ ತಿಳಿದೇ ಇರೋ ಜನ್ಮ ದಿನಾಂಕವನ್ನು ಅವರು ಗುರುತಿಸಿ ಕರೆಸ್ಬಿಟ್ಟು ಅವರ ಸ್ವಂತ ಖರ್ಚಿನಲ್ಲಿ ಸುಮಾರು 350-400 ತನಕ ಅವರು ಈಗ ಜನ್ಮದಿನೋತ್ಸವಗಳನ್ನು ಆಚರಿಸಿದ್ದಾರೆ. ಅವರ ವಿಶೇಷತೆ ಇನ್ನೊಂದು ಅಂದರೆ ಸಿನಿಮಾಗಳ ಚಿತ್ರಗಳನ್ನು ನೋಡೋದು. ಹೆಚ್ಚಾಗಿ ಎಲ್ಲ ನಮೂನೆಯ ಸಿನಿಮಾಗಳನ್ನು ನೋಡ್ತಾರೆ. ಅದರಲ್ಲೂ ಅವರ ವಿಶೇಷತೆ ಅಂದರೆ 3000ಕ್ಕಿಂತ ಹೆಚ್ಚು ಟಿಕೆಟ್ಗಳ ಸಂಗ್ರಹಣೆ ಮಾಡಿದ್ದಾರೆ. ನಾವೆಲ್ಲ ಟಿಕೆಟ್ ಸಿನಿಮಾ ನೋಡಿ ಟಿಕೆಟ್ ಆ ಥಿಯೇಟ್ರಲ್ಲೇ ಒಗೆದು ಬಂದುಬಿಡ್ತೀವಿ. ಅವ್ರು ಹಾಗಲ್ಲ, ಆ ಥಿಯೇಟ್ರನ್ನ, ಆ ಸಿನಿಮಾ ಹೆಸರು, ಆ ಸಿನಿಮಾದ ಟಿಕೆಟು ಇವತ್ತಿನವರೆಗೂ ತೆಗೆದಿಟ್ಟು ಅದನ್ನು ಸಂಗ್ರಹಣೆ ಮಾಡಿ ಎಲ್ಲರಿಗೂ ತೋರಿಸೋ ಹಾಗೆ ಮಾಡಿದ್ದಾರೆ. ಮೋಸ್ಟ್ಲಿ ರಾಜ್ಯದಲ್ಲೇ ಯಾರೂ ಮಾಡದೇ ಇರೋವಂಥ ಇದು ಒಂದು ಕೆಲಸ ವಿಶೇಷತೆ.
ಸರ್, ಅವ್ರ ಬಗ್ಗೆ ಹೇಳಕ್ಕೆ ಬಾಯಿಲ್ಲ ಸರ್. ಯಾಕಂದರೆ ಅವರೊಂದು ವ್ಯಕ್ತಿತ್ವನೇ ಡಿಫ್ರೆಂಟ್ ಆಗಿದೆ, ಅಲ್ಟಿಮೇಟ್ ಆಗಿದೆ. ಯಾಕಂದರೆ ನಮ್ಮ ರಾಮಕ ಸರ್ಕಲಲ್ಲಿ ಬಂದುಬಿಟ್ಟು ನಾವೀಗ ಫ್ರೆಂಡ್ಶಿಪ್ ಆಗಿ ಹೆಚ್ಚು ಕಮ್ಮಿ ಒಂದು 25-30 ಇಯರ್ಸ್ ಆದಾಗ ಬಂತು. ಅಲ್ಟಿಮೇಟ್ ಕ್ಯಾರೆಕ್ಟ್ರು, ಅವ್ರ ಬಗ್ಗೆ ಮಾಡೋಂಗಿಲ್ಲ. ನೀವು ಫಿಲಮ್ಸ್ ಆಗಲಿ, ಒಂದು ಬರ್ತ್ಡೇ ಮಾಡೋದಾಗಲಿ, ಒಂದು ಫಂಕ್ಷನ್ ಯಾರೇ ಗೆಸ್ಟ್ ಬಂದರೆ ಆಗಲಿ, ಪ್ರತಿಯೊಂದಕ್ಕೂ ಸಪೋರ್ಟಿಂಗ್ ಆಗಿರ್ತಾರೆ. ಅಲ್ಟಿಮೇಟಾಗಿ ಕ್ಲಾಸಿಯಾಗಿ ಮಾಡ್ತಾರೆ. ಆ ಫಿಲಮ್ ನೋಡೋದೇ ಒಂಥರ ಅವ್ರಿಗೆ ಕ್ರೇಜ್. ಸಂಡೇ ಬಂತು ಅಂದರೆ ಒಂದು ಫಿಲಮ್ ನೋಡೋದೇ ಒಂದು ಖುಷಿ, ಹಬ್ಬ ಹಬ್ಬ ಇದ್ದಂಗೆ ಅವ್ರಿಗೆ. ಆ ಫಿಲಮಿಗೆ ಒಬ್ಬರೇ ಹೋಗಲ್ಲ ಅವರು, ಒಬ್ಬರೇ ಹೋಗಲ್ಲ, ಒಂದು ಇಬ್ಬರು ಮೂರು ಫ್ರೆಂಡ್ಸ್ ಬಂದರೆ ಅವ್ರನ್ನೂ ಕರ್ಕೊಂಡು ಹೋಗ್ತಾರೆ. ಪ್ರತಿಯೊಂದಕ್ಕೂ ಒಂದು ಇಬ್ಬರು ಮೂರು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಆ ಫಿಲಮ್ ತೋರಿಸೋದು, ಆ ಟಿಕೆಟ್ನ ಅವ್ರ ಫ್ರೆಂಡ್ಸ್ ಎಷ್ಟೇ ಜನ ಇದ್ರೂ ಅವ್ರ ಫ್ರೆಂಡ್ಸ್ ಟಿಕೆಟ್ ಸಮೇತನೂ ಕಲೆಕ್ಟ್ ಮಾಡೋದು. ಒಂದು 5 ಜನ, 6 ಜನ, 3 ಜನ, 2 ಜನ, ಪ್ರತಿಯೊಂದು ಟಿಕೆಟ್ನ ಕಲೆಕ್ಟ್ ಮಾಡಿಕೊಂಡು ಆ ಕಲೆಕ್ಟ್ ಮಾಡಿದ ಟಿಕೆಟ್ನ ಫೈಲ್ ಮಾಡಿ ಆ ಫಿಲಮ್ ಬಗ್ಗೆ ಏನೇನು ಇದೆ ವಿಶೇಷತೆ ಬರೆಯೋದು, ಆ ಡೈರೆಕ್ಟ್ರ್ ಬಗ್ಗೆ ಆಗಲಿ, ಆಮೇಲೆ ಹೀರೋ ಬಗ್ಗೆ ಆಗಲಿ, ಅದು ಸಾಂಗ್ಸಿಂಗ್ಸ್ ಆಗಲಿ, ಪ್ರತಿಯೊಂದು ಸಮೇತನೂ ವಿಮರ್ಶೆ ಬರೀತಾರೆ. ಆಮೇಲೆ ಅಲ್ಟಿಮೇಟ್ ಇದೆ, ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಮ ರಾಮಕೃಷ್ಣ ಸರ್ಕಲಲ್ಲಿ davanagere ಯಲ್ಲಿ ಯಾರೂ ಈ ಥರ ಬರ್ತಡೇ ಮಾಡೋದಾಗಲಿ ಇದು ಮಾಡೋದಾಗಲಿ ಕಲ್ಪನೆಗೂ ಯಾರೂ ಮಾಡಲ್ಲ ಸರ್. ನಮ್ಮ ಬರ್ಡೇ ನಾವೇ ನೆನ್ಪಿಟ್ಕೊಳ್ಳಲ್ಲ. ಕೆಲವೊಂದು ವಿಚಾರದಲ್ಲಿ ಅವರೊಂದು ಈಗ ನಿಯರ್ ಬೈ 450-500 ಲೀವೇ ಬರ್ತ್ಡೇ ಮಾಡ್ಯಾರೆ ಸರ್. ಯಾರು ಏನು ನಮಗೆ ಕರೀತಾರೆ, ಬರ್ತ್ಡೇ ಕೇಕ್ ಮಾಡ್ತಾರೆ, ಅವ್ರನ್ನ ಅವರೇ ನೆನಪಿರಲ್ಲ ಸರ್, ಬರ್ತಡೇ ನೆನಪಿರಲ್ಲ. ಅವ್ರಿಗೆ ಫೋನ್ ಮಾಡಿ ಇವ್ರು ವಿಶ್ ಮಾಡಿ ಇವ್ರ ಫೈಲಲ್ಲಿ ಇದು ಮಾಡಿಕೊಂಡು ಅವ್ರನ್ನ ಕರೆದು ಸಾಯಂಕಾಲ ಬರ್ತಡೇ ಮಾಡ್ತಾರೆ. ಆಮೇಲೆ ಎಲ್ಲ ಸ್ಕೂಲ್ ಫ್ರೆಂಡ್ಸ್ನ, ಎಲ್ಲ ಸ್ಕೂಲ್ ಗ್ರೂಪ್ಸ್ನ ಪ್ರತಿಯೊಬ್ಬರೂ ಸೇರಿಸಿದ್ದಾರೆ. ಇವರಿಂದ ಅದು ಎಲ್ಲ ಫ್ರೆಂಡ್ಸ್ ಗ್ರೂಪ್ ಮತ್ತೆ ಒಂದಾಗಿದ್ದಾರೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ದಾರೆ ಸರ್. ನಿಜವಾಗ್ಲೂ ಹೇಳ್ತೀವಿ ಸರ್, ನಮ್ಮ ಮೋನಿಕಾ ಗಿಫ್ಟ್ ಶಾಪ್ ಅನಿಲ್ ಕುಮಾರ್ ಅವರು ರಾಮನಗರ ಸರ್ಕಲ್ ಬೈದು ನಮಗೆ ಒಂಥರ ಖುಷಿ ವಿಚಾರ.
ಒಟ್ಟಿನಲ್ಲಿ ಕಳೆದ 24 ವರ್ಷಗಳಲ್ಲಿ ಥಿಯೇಟರ್ಗಳಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಸಿನಿಮಾಗಳನ್ನು ನೋಡಿರುವ ಅನಿಲ್ ಅವರು 1000ಕ್ಕೂ ಹೆಚ್ಚು ಟಿಕೆಟ್ಗಳನ್ನು ಸಂಗ್ರಹಿಸಿದರಲ್ಲದೆ ಸಿನಿಮಾ ಬಗ್ಗೆ ರಿವ್ಯೂ ಕೂಡ ಬರೆದಿದ್ದು, ಅನಿಲ್ ಅವರ ಸಿನಿಮಾ ಪ್ರೇಮಕ್ಕೆ ಸಾರ್ವಜನಿಕರು ಫಿದಾ ಆಗಿರೋದಂತೂ ಸತ್ಯ.